ಯಾಕೆ ಅಂದರೆ ಸುದೀರ್ಘವಾದ ಬದುಕು, ಮನುಷ್ಯ ಬೆಳೀತಾ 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 ಹೋದ ಹಾಗೆ ಪ್ರಬುದ್ಧನಾಗಬೇಕಂತೆ. ಅಂದರೆ ನಾನು ಯಾಕೆ ಬಂದಿದ್ದೇನೆ, ನಾನು ಏನು ಮಾಡುವುದಕ್ಕೆ ಬಂದಿದ್ದೇನೆ, ಎಲ್ಲಿಗೆ ಹೋಗಬೇಕು, ಏನು ಅನ್ನುವುದರ ಬಗ್ಗೆ ತನಗೆ ಅರಿವಿರಬೇಕಂತೆ. ಇಲ್ಲಿ ಪಿ ಯು ಸಿಯ ಮಕ್ಕಳು ಎಷ್ಟು ಜನ ಇದ್ದೀರಿ? ಸರಿ ಕೈ ಎತ್ತಿ. ಅಷ್ಟು ಜನ ಇದ್ದೀರಿ. ಮಕ್ಕಳೇ, ನಿಮಗೆಲ್ಲ ಒಂದು ಮಾತು ಹೇಳಬೇಕು. ಇವರೆಲ್ಲ ಸಣ್ಣವರಿದ್ದಾರೆ, ಇನ್ನೂ ನಿಮ್ಮ ಹಂತಕ್ಕೆ ಬರುವವರು. ಎಸ್ ಎಸ್ ಎಲ್ ಸಿ, ಅಲ್ಲಿಂದ ಪಿ ಯು ಸಿ. ನಾನು ನಿಮ್ಮ ವಯಸ್ಸಿನ ಮಕ್ಕಳ ಜೊತೆ ತುಂಬ ಮಾತನಾಡಿದ್ದೇನೆ. ಸುಮಾರು ಇಷ್ಟರೊಳಗೆ ಒಂದು ನಾಲ್ಕೈದು ಸಾವಿರ ಮಕ್ಕಳ ಜೊತೆ ನಾನು ಮಾತನಾಡಿದ್ದೇನೆ. ಅವರ ಬದುಕು ಒಂದು ರೀತಿ ಡೋಲಾಯಮಾನವಾಗಿರುತ್ತದೆ. ಯಾರು ಎಸ್ ಎಸ್ ಎಲ್ ಸಿ ಕಳಿಸಿದ್ದೀರಿ, ಪಿ ಯು ಸಿಯಲ್ಲಿ ಓದ್ತಾ ಇದ್ದೀರಿ, ಸರಿಯಾಗಿ ಕೇಳಿಸಿಕೊಳ್ಳಿ. ನೀವು ಈ ಹಂತಕ್ಕೆ ಬಂದಾಗ ನಿಮ್ಮ ಬದುಕು ಒಂದು ನಿರ್ಣಾಯಕ ಹಂತದಲ್ಲಿರಬೇಕಾದ ಬದುಕು. ನೀವೇನು ಮಾಡಬೇಕು, ಭವಿಷ್ಯವನ್ನು ಹೇಗೆ ಕಟ್ಟಿಕೊಳ್ಳಬೇಕು ಅಂತ ನೀವು ಯೋಚನೆ ಮಾಡಬೇಕಾದ ಬದುಕು. ಇವತ್ತು ನೀವು ಎತ್ತರಕ್ಕೆ ಬೆಳೆದು ನಿಂತದ್ದಿದ್ರೆ, ನೀವು ನಿಮ್ಮ ಅಪ್ಪನ ಹೆಗಲೆತ್ತರಕ್ಕೆ ಏರಿ ನಿಂತಿದ್ದೀರಾದರೆ ಅದರ ಹಿಂದೆ ನಿಮಗಾಗಿ ನಿಮ್ಮ ಅಪ್ಪ ಪಟ್ಟ ಕಷ್ಟ ಏನು, ನಿಮ್ಮ ಅಮ್ಮ ಮಾಡಿದ ತ್ಯಾಗ ಏನು ಅನ್ನೋದು ನೆನಪಿರಬೇಕು. ಜೊತೆಗೆ ನನಗೆ ಈ ಶಾಲೆಯಲ್ಲಿ ಹೇಳಿಕೊಟ್ಟ ಒಳ್ಳೆಯ ವಿಚಾರಗಳು ಏನು ಅನ್ನುವುದು ನಿಮಗೆ ನೆನಪಿರಬೇಕು. ಇದನ್ನು ಯಾಕೆ ನಾನು ಒತ್ತಿ ಒತ್ತಿ ಹೇಳ್ತೇನೆ ಅಂದರೆ, ಮೊನ್ನೆ ಒಂದು ಕಾಲೇಜಿಗೆ ಹೋಗಿದ್ದೆ. ಹೋಗಿ ಮಾತಾಡ್ತಾ ಮಾತಾಡ್ತಾ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗಳ ಕಾಲ ಮಾತನಾಡಿದ್ದೇನೆ. ಮಾತಾಡಿ ಹೊರಡಬೇಕಿದ್ರೆ ಒಬ್ಬ ಹುಡುಗ ಬಂದ ಆಫೀಸಿಗೆ. ಬಂದವನು ಹೇಳ್ತಾನೆ, ಅಳ್ತಾ ಇದ್ದಾನೆ, ಸರ್ ನಾನು ತಪ್ಪು ಮಾಡಿದೆ, ಸರ್ ನಾನು ತಪ್ಪು ಮಾಡಿದೆ ಅಂತಾನೆ. ಏನ್ ಮಾಡಿದ್ಯಪ್ಪ ನೀನು, ಏನ್ ತಪ್ಪಾಯಿತು ನಿನ್ನಿಂದ ಅಂತ. ಇಲ್ಲ ಸರ್, ನಾನು ನನ್ನ ಅಮ್ಮನಿಗೆ ಬೈತಿದ್ದೆ, ಅಮ್ಮ ಹೇಳಿದ್ದನ್ನು ಕೇಳ್ತಿರ್ಲಿಲ್ಲ, ಅಮ್ಮನ ಹತ್ರ ಸುಳ್ಳು ಹೇಳ್ತಿದ್ದೆ, ಅಪ್ಪನ ಹತ್ರ ಸುಳ್ಳು ಹೇಳಿದ್ದೇನೆ, ಜೀವನದಲ್ಲಿ ನೀನು ಯಾವತ್ತೂ ನಾನು ಆ ಕೆಲಸ ಮಾಡೋದಿಲ್ಲ, ನಾನಿನ್ನು ಬದಲಾಗುತ್ತೇನೆ ಅಂತ ಅಳುವುದಕ್ಕೆ ಆರಂಭ ಮಾಡುತ್ತಾನೆ. ಯಾಕೆ ಅಂದರೆ ನಮ್ಮ ಜೀವನದಲ್ಲಿ ನಾವೇನು ತಪ್ಪು ಮಾಡುತ್ತಾ ಇದ್ದೇವೆ ಅನ್ನುವುದನ್ನು ನಾವೇ ಯೋಚಿಸಿ ಬದಲಾಗಿ ಒಳ್ಳೆಯ ಕಡೆ ಹೋಗುವುದಿದೆಯಲ್ಲ, ಅದು ನಿಜವಾದ ಮನುಷ್ಯ ಮಾಡಬೇಕಾದ ಕೆಲಸ. ನಾನು ಇಲ್ಲಿ ಪಿ ಯು ಸಿ ಓದ್ತಾ ಇರುವ ಮಕ್ಕಳಿಗೆ ಪ್ರೀತಿಯಿಂದ ವಿನಂತಿ ಮಾಡಿಕೊಳ್ಳುವುದಿಷ್ಟೇ, ನೀವು ಕೇವಲ ನಿಮ್ಮ ಅಪ್ಪನ ಅಮ್ಮನ ಮಕ್ಕಳಾಗಿ ಇಲ್ಲಿ ಬಂದವರಲ್ಲ. ನಿಮಗೊಂದು ಬದುಕಿದೆ, ನಿಮಗೊಂದು ವ್ಯಕ್ತಿತ್ವ ಇದೆ. ನೀವು ಈ ದೇಶಕ್ಕೆ, ಈ ನಾಡಿಗೆ ಸತ್ಪ್ರಜೆಗಳಾಗಿ ರೂಪುಗೊಳ್ಳಬೇಕಾದವರು. ಆದರೆ ಹತ್ತನೇ ಕ್ಲಾಸು ದಾಟುತ್ತಾ ಇನ್ನೇನು ಹತ್ತು ಹದಿನೈದು ವರ್ಷ, ನಮ್ಮಲ್ಲೊಂದು ಮಾತಿದೆ, ಲಾಲಯೇತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯೇತ್ ಪ್ರಾಪ್ತೇತು ಷೋಡಶೇ ವರ್ಷೇ ಪುತ್ರಂ ಮಿತ್ರವದಾಚರೇತ್ ಅಂತ. ಮಗುವಿಗೆ ಐದು ಪ್ರಾಯ ವರ್ಷ ಪ್ರಾಯ ಆಗುವ ತನಕ ಆಟಾಡಿಸ್ತಾ ಆಟಾಡಿಸ್ತಾ ಮಗುವನ್ನು ಬಳಸಬೇಕಂತೆ.
ದಶವರ್ಷಾಣಿ ತಾಡಯತ್, ಮತ್ತೆ ಹತ್ತು ವರ್ಷಗಳ ಕಾಲ, ಅಂದರೆ ಸುಮಾರು ಹದಿನಾಲ್ಕು ಹತ್ತು ಹದಿನಾಲ್ಕು ಹದಿನೈದು ವರ್ಷದವರೆಗೆ ತಪ್ಪು ಮಾಡಿದಾಗ ಹೊಡೆದು ಕಲಿಸಬೇಕಂತೆ. ಯಾವಾಗ ಹದಿನಾರು ವರ್ಷ ತುಂಬ ಆಗುತ್ತದೆ ಆವಾಗ ಮಗನಾದರೂ ಕೂಡ ಸ್ನೇಹಿತನಂತೆ ನೋಡ್ಕೊಳ್ಬೇಕಂತೆ. ಆದ್ದರಿಂದ ಪಿ ಯು ಸಿಯಲ್ಲಿ ಓದ್ತಾ ಇರುವ ಮಕ್ಕಳಿಗೆ ನೀವು ಯಾರಿದ್ದೀರಿ ನೆನಪಿಟ್ಟುಕೊಳ್ಳಿ, ನೀವು ಅಪ್ಪ ಅಮ್ಮನ ಹೆಗಲಿನ ಎತ್ತರಕ್ಕೆ ಬೆಳೆದು ನಿಂತಿದ್ದೀರಿ. ನಿಮ್ಮ ಬದುಕನ್ನು ಕಟ್ಟಿಕೊಳ್ಳಬೇಕಾದ ದೊಡ್ಡ ಜವಾಬ್ದಾರಿ ಇದೆ. ಕಷ್ಟಪಟ್ಟು ನಿಮ್ಮನ್ನು ಸಲಹಿದ ಅಪ್ಪ ಅಮ್ಮನಿಗೆ ನಿಮ್ಮ ಬದುಕಿನ ಬಗ್ಗೆ ಕನಸಿದೆ. ನಿಮ್ಮನ್ನು ಯಾಕೆ ನಾನು ಬಿಟ್ಟು ಮಾಡಿ ಹೇಳ್ತೇನೆ ಅಂತಂದರೆ, ನೀವು ಪಿ ಯು ಸಿಗೆ ಕಾಲಿಟ್ಟ ಆ ಕ್ಷಣದಿಂದ ನೀವು ಸಾಮಾನ್ಯ ಮಕ್ಕಳಂತೆ ಇರೋದಿಲ್ಲ. ನಿಮ್ಮ ಮುಂದೆ ಬೇರೆ ಬೇರೆ ಬಣ್ಣದ ಲೋಕಗಳೆಲ್ಲ ತೆರೆದುಕೊಳ್ಳುತ್ತವೆ. ದಯವಿಟ್ಟು ಪಿ ಯು ಸಿಯಲ್ಲಿರುವ ಹೆಣ್ಮಕ್ಳು ಚೆನ್ನಾಗಿದ್ದೀರಿ, ಕೈ ಎತ್ತಿ ಒಮ್ಮೆ. ಪಿ ಯು ಸಿ ಓದ್ತಾ ಇರೋ ಹೆಣ್ಣುಮಕ್ಕಳು ಕೈ ಬಿಡಿ. ಮಕ್ಕಳೇ ನೆನಪಿಟ್ಟುಕೊಳ್ಳಿ, ನಿಮ್ಮ ಜೀವನದ ಮುಂದೆ ನಿಮ್ಮನ್ನು ವಂಚಿಸುವ ಲೋಕವೊಂದು ತೆರೆದುಕೊಳ್ಳುತ್ತದೆ. ಅದನ್ನು ರೂಢಿಯಲ್ಲಿ ತಮಾಷೆಗೆಲ್ಲ ತಮಾಷೆಗಾಗಿ ಅದನ್ನು ಪ್ರೇಮಲೋಕ ಅಂತ ಕರೀತಾರೆ. ಯಾಕೆ ಗೊತ್ತಾ? ಈ ವಯಸ್ಸು ಹಾಗೆ. ಬಂದ ತಕ್ಷಣ ಹೊರಗಿನ ಆಕರ್ಷಣೆಗಳೆಲ್ಲ ನಮ್ಮದ್ದು, ನಮಗದರಿಂದ ಏನೋ ಸಂತೋಷ ಇದೆ ಅನ್ನುವ ಭ್ರಮೆಗೆ ನಾವು ಒಳಗಾಗುತ್ತೇವೆ, ಹುಡುಗರಿಗಾದರೂ ಹೆಣ್ಣು ಮಕ್ಕಳಿಗಾದರೂ. ಆದರೆ ಅದು ಬದುಕಿನ ಸತ್ಯ ಅಲ್ಲ, ಅದು ಬದುಕಿನ ಸತ್ಯ ಅಲ್ಲ. ಯಾಕಂದ್ರೆ ಕೆಲವರು ಕೂತಲ್ಲಿ ಒಳಗೊಳಗೆ ನಗುತ್ತಾ ಇದ್ದಾರೆ, ನಾವು ಮಾಡಿದ್ದು ನಮಗೆ ಗೊತ್ತು, ಅವರಿಗೆ ಹೇಗೆ ಗೊತ್ತಾಗುತ್ತದೆ ಅಂತ. ನೆನಪಿಟ್ಟುಕೊಳ್ಳಿ, ನಿಮ್ಮ ವಯಸ್ಸನ್ನ ಮೀರಿ ಬಂದವರು ಅನೇಕರು ಸಮಾಜದಲ್ಲಿದ್ದಾರೆ. ಮಾತ್ರ ಅಲ್ಲ, ನೀವು ನಿಮ್ಮ ಮನೆಗೆ ಹೋಗಿ ನಿಮ್ಮ ಅಪ್ಪ ನಿಮ್ಮ ಅಮ್ಮನನ್ನು ಕೇಳಿ ನಿಮ್ಮ ಬದುಕಿನ ಬಗೆಗೆ ಅವರಿಗೊಂದು ಕನಸಿದೆ. ಯಾಕಂದ್ರೆ ಆಗ ಹೇಳಿದ್ನಲ್ಲ ಹುಡುಗ, ಹೊಟ್ಟೆಯೊಳಗಿದ್ದಾಗ ಮಾತಾಡಿಸಿದ ಪ್ರತಿಯೊಂದು ಮಗುವಿನ ಬಗೆಗೆ ನನ್ನ ಮಗು ಭವಿಷ್ಯದಲ್ಲಿ ಏನಾಗಬೇಕು ಅಂತ ನಿಮ್ಮ ಅಮ್ಮ ಅಪ್ಪ ಕನಸು ಕಂಡಿರ್ತಾರೆ. ನೀವೇನಾದರೂ ನಿಮ್ಮ ಇಚ್ಛಾನುಸಾರ ವ್ಯವಹರಿಸಿದರೆ ನೀವು ಯಾರಿಗೆ ದ್ರೋಹ ಮಾಡುತ್ತಿದ್ದೀರಿ ಅಂದರೆ ನಿಮ್ಮ ಅಪ್ಪನಿಗೆ, ನಿಮ್ಮ ಅಮ್ಮನಿಗೆ ದ್ರೋಹ ಮಾಡುತ್ತಾ ಇದ್ದೀರಿ. ದಯವಿಟ್ಟು ಜೀವನದಲ್ಲಿ ತಪ್ಪು ಹೆಜ್ಜೆಗಳನ್ನು ಇಡಬೇಡಿ. ನಾನು ಆಗ ಕೇಳಿದ್ನಲ್ಲ, ಯಾರ ಅಮ್ಮ ಒಳ್ಳೆಯವರು ಯಾರ ಅಪ್ಪ ಒಳ್ಳೆಯವರು ಅಂತ, ಎಲ್ಲರೂ ಕೈ ಎತ್ತಿದ್ದೀರಿ ತಾನೆ. ನಿಮ್ಮ ಅಪ್ಪ ಅಮ್ಮ ಒಳ್ಳೆಯವರಾದರೆ ಅಂಥ ಅಪ್ಪ ಅಮ್ಮನಿಗೆ ಒಳ್ಳೆಯ ಮಕ್ಕಳಾಗಿ ಬದುಕಬೇಕಾದ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲಿದೆ. ಎರಡನೇದು ಎರಡನೇದು ನಿಮ್ಗೆ ಗೊತ್ತಿಲ್ಲ, ನಮಗೆ ಯಾವುದೋ ಒಂದು ಸಂದರ್ಭ ಅದು ಸಂತೋಷ ಅಂತ ಅನ್ನಿಸಿಬಿಡುತ್ತದೆ. ಜಗತ್ತಿನಲ್ಲಿ ಎಲ್ಲಿವರೆಗೆ ಭ್ರಮೆಗೊಳಗಾಗ್ತಾರೆ ಮಕ್ಕಳು ಅಂತಂದ್ರೆ, ಇನ್ನೇನೋ ನನಗೆ ಅವನ ಅವನೇ ನನ್ನ ಪಾಲಿಗೆ ರಾಜಕುಮಾರ, ಅವನನ್ನು ಬಿಟ್ಟರೆ ನನ್ನ ಬದುಕಿಲ್ಲ ಅನ್ನುವ ಯೋಚಿಸುವ ಹೆಣ್ಮಗಳು. ಇನ್ಯಾರೋ ಹುಡುಗಿ ಬಂದ್ರೆ ಅವಳೇ ನನ್ನ ಭಾಗ್ಯದೇವತೆ, ಅವಳನ್ನು ಬಿಟ್ಟರೆ ಬದುಕಿಲ್ಲ ಅನ್ನುವ ಮೂರ್ಖ ಹುಡುಗರು. ದಯವಿಟ್ಟು ಇಂತಹ ಹಾಗಿದ್ರೆ ನಿಮಗೊಂದು ಪ್ರಶ್ನೆ ಬರ್ಬೋದು, ನಾವಿಷ್ಟೆಲ್ಲ ಓದ್ತಾ ಇದ್ದೇವೆ, ನಮ್ಮ ಜೀವನದ ಆಯ್ಕೆ ನಮ್ಮ ಕೈಯಲ್ಲಿಲ್ವಾ ಅಂತ.
ನೆನಪಿಟ್ಟುಕೊಳ್ಳಿ, ನಿಮ್ಮ ಆಯ್ಕೆಯ ಜವಾಬ್ದಾರಿ, ನಿಮ್ಮ ಅಧಿಕಾರ ನಿಮ್ಮ ಕೈಯಲ್ಲಿ ಇರಬಹುದು. ಆದರೆ ಅದನ್ನು ಮೊದಲು ನಾವು ಹೇಳಬೇಕಾದ್ದು ಹೆತ್ತ ತಾಯಿಯಲ್ಲಿ, ಹುಟ್ಟಿಸಿದ ತಂದೆಯಲ್ಲಿ, ವಿದ್ಯೆ ಕಲಿಸಿದ ಗುರುಗಳಲ್ಲಿ. ಅವರು ಏನು ಹೇಳುತ್ತಾರೆ ಆ ದಾರಿಯನ್ನು ಅನುಸರಿಸಿದರೆ ನಿಮ್ಮ ಬದುಕು ಚೆನ್ನಾಗಿರುತ್ತದೆ. ಯಾಕೆ ಗೊತ್ತಾ? ಅವರು ಬದುಕಿನ ಪಾಠ ಓದಿದ್ದಾರೆ, ನಾವು ಪುಸ್ತಕದ ಪಾಠ ಮಾತ್ರ ಓದ್ತಾ ಇದ್ದೇವೆ. ನಾನು ಆಗ ಕೇಳಿದ್ದದಕ್ಕೆ, ಅಪ್ಪ ಅಮ್ಮನನ್ನು ನೋಯಿಸುವ ಮಕ್ಕಳು ಮಾತ್ರ ಜೀವನದ ದಾರಿ ತಪ್ತಾರೆ. ದಯವಿಟ್ಟು ಆ ದಾರಿಗೆ ಬರಬೇಡಿ. ಯಾಕೆ ಅಂದರೆ ಇತ್ತೀಚೆಗೆ ನಡೆದಂಥ ಒಂದೆರಡು ವಿದ್ಯಮಾನಗಳನ್ನು ನೀವು ಗಮನಿಸಿರಬಹುದು. ಒಂದು ಪುತ್ತೂರು ಕಾಲೇಜಿನ ಪ್ರಕರಣ, ಇನ್ನೊಂದು ಮೊನ್ನೆ ಮೊನ್ನೆ ಕಾರ್ಕಳದಲ್ಲಿ ನಡೆದಂಥ ದುರಂತ. ನೆನಪಿಟ್ಟುಕೊಳ್ಳಿ, ಕೇವಲ ಪ್ರೀತಿ ಕುರುಡು, ಅದರ ಬಗ್ಗೆ ಯೋಚನೆ ಮಾಡುತ್ತಾ ನಮ್ಮ ಬದುಕನ್ನೇ ನಾವು ಕಳೆದುಕೊಳ್ಳಬೇಕಾದಂಥ ದುಸ್ಥಿತಿ ನಿರ್ಮಾಣವಾದ ವಾತಾವರಣ ಪರಿಸರದಲ್ಲಿರುತ್ತದೆ. ಹಾಗಾಗಿ ಬದುಕಿನ ಪ್ರತಿಯೊಂದು ಹೆಜ್ಜೆಗಳು ಅದು ಎಚ್ಚರದ ಹೆಜ್ಜೆಗಳಾಗಿರಬೇಕು. ನಾನು ಇನ್ನೊಂದು ಕೇಳ್ತೇನೆ, ಹೋಗಿ ನಿಮ್ಮ ಅಪ್ಪ ಅಮ್ಮನ ಹತ್ರ ಕೇಳಿ, ನಾನು ಹೇಗೆ ಬೇಕಾದರೂ ಇದ್ದರೆ ನಿನ್ನ ಖುಷಿಯ ಅಂತ ಒಂದು ಮಾತು ಕೇಳಿ. ಯಾವ ತಾಯಿಯಾದರೂ ಯಾವ ತಂದೆಯಾದರೂ ಅದನ್ನು ಒಪ್ಪಿದರೆ ಮತ್ತೆ ಮಾತಾಡಿ ನೀವು. ಯಾಕೆ ಅಂದರೆ ಜೀವನದಲ್ಲಿ ನಾವು ಬೆಳೀತಾ ಹೋದಾಗೆ ನೆನಪಿರಬೇಕೇನು ಅಂದರೆ, ನಾವು ಸಣ್ಣವರಿದ್ದಾಗ ಅಪ್ಪ ಅಮ್ಮನಿಗೆ ನಾವು ಮಕ್ಕಳು ನಮ್ಮನ್ನು ಎತ್ತಿ ಆಡಿಸಿದ್ದಾರೆ, ನೋಡಿಕೊಂಡಿದ್ದಾರೆ. ಅಪ್ಪ ಅಮ್ಮನಿಗೆ ವಯಸ್ಸಾದಾಗ ಅವರು ನಮ್ಮ ಪಾಲಿಗೆ ಮಕ್ಕಳ ಹಾಗೆ ಕಾಣಿಸಬೇಕಂತೆ. ಆದ್ದರಿಂದ ನಿಮ್ಮ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡುವ, ನಿಮ್ಮ ವೈಯಕ್ತಿಕವಾದ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವ ಹಂತದಲ್ಲಿರುವ ನೀವು ದಯವಿಟ್ಟು ಜೀವನದಲ್ಲಿ ತಪ್ಪು ಹೆಜ್ಜೆಯನ್ನು ಇಡಬೇಡಿ. ಮಾತ್ರ ಅಲ್ಲ, ನೆನಪಿಟ್ಟುಕೊಳ್ಳಿ, ಎಲ್ಲಾದರೂ ನಿಮ್ಮ ಬಗ್ಗೆ ಪತ್ರಿಕೆಯಲ್ಲಿ ಬರೋದಾದರೆ ಹೇಗೆ ಬರಬೇಕು ಅಂದರೆ, ಇಂತಹ ಕಾಲೇಜಿನ ವಿದ್ಯಾರ್ಥಿ ಅಥವಾ ಇಂತಹ ಕಾಲೇಜಿನ ವಿದ್ಯಾರ್ಥಿನಿ ಇಂತಹ ಸಾಧನೆ ಮಾಡಿದ್ದಾಳೆ ಅಂತ ಹೆಮ್ಮೆಯಿಂದ ನಿಮ್ಮ ಕಾಲೇಜಿನ ಮುಂದೆ, ನಿಮ್ಮ ಊರಲ್ಲಿ ನಿಮ್ಮ ಬ್ಯಾನರ್ ಹಾಕಿ ಜನ ಸಂಭ್ರಮಿಸುವ ಹಾಗೆ ಇರಬೇಕೇ ಹೊರತು, ಇಂತಹ ಊರಿನ ಕಾಲೇಜೊಂದರಲ್ಲಿ ಅಂತ ಬರೆದು ಕಾಲೇಜಿನ ಹೆಸರು ಹಾಕದೆ ನಿಮ್ಮ ಹೆಸರು ಬರೆದು ನಾಳೆ ತಲೆ ತಗ್ಗಿಸಿ ನಡೆಯುವಂತಹ ಕೆಲಸ ಆಗುವಾಗೆ ಪತ್ರಿಕೆಗಳಲ್ಲಿ ಹೆಸರು ಬರಬಾರದು. ಅದು ಬರಬಾರದು ಅಂತಾದರೆ ನಿಮ್ಮ ಜೀವನದ ದಾರಿಯನ್ನು ಸರಿಯಾದ ದಾರಿಯಲ್ಲಿ ರೂಪಿಸಿಕೊಳ್ಳಬೇಕಾದ ಬಹಳ ದೊಡ್ಡ ಹೊಣೆಗಾರಿಕೆ ನಿಮ್ಮ ಮೇಲಿರುತ್ತದೆ. ಇವತ್ತು ನೀವಿದ್ದೀರಿ, ನಿಮ್ಮ ನಂತರ ನಿಮ್ಮನ್ನು ಅನುಸರಿಸಿಕೊಂಡು ಬರುವ ಮಕ್ಕಳಿದ್ದಾರೆ. ಅವರೆಲ್ಲರಿಗೂ ಕೂಡ ನಿಮ್ಮ ಬದುಕು ಮಾರ್ಗದರ್ಶಕವಾಗಬೇಕು. ಯಾಕೆ ಅಂದರೆ, ಒಮ್ಮೆ ತಾಯಿ ಮಗುವನ್ನು ಜಾತ್ರೆಗೆ ಕರ್ಕೊಂಡು ಹೋದ್ಲಂತೆ. ಜಾತ್ರೆಗೆ ಹೋಗ್ತಾ ಹೋಗ್ತಾ ಮಗು ಹೇಳುತ್ತಂತೆ, ಅಮ್ಮ ನನಗೆ ಬೆಲೂನ್ ಬೇಕು, ಬೆಲೂನ್ ಬೇಕು ಅಂತ. ಅಮ್ಮ ಹೇಳಿದ್ಲಂತೆ, ಬೇಡ ಮಗ ಬೆಲೂನ್, ನಮ್ಮ ಮನೆಗೆ ಹೋಗುವ, ನೀನು ತಿಂಡಿ ಕೊಡ್ತೇನೆ, ತಿಂಡಿ ಬೇಡ ಅಂತ ಗಲಾಟೆ ಮಗುವಿದ್ದು ನನಗೆ ಬೆಲೂನ್ ಬೇಕು ಅಂತ. ಅಮ್ಮ ಕೊಡಿಸ್ಲಿಲ್ಲ ಅನ್ನೋ ಕಾರಣಕ್ಕೆ ಅಮ್ಮನ ಕೈಯಿಂದ ತಪ್ಪಿಸಿಕೊಂಡು ಮಗು ಓಡುತ್ತದೆ ಜಾತ್ರೆಯಲ್ಲಿ. ಮೊಬೈಲ್ ಫೋನ್ ಇಲ್ಲ, ಅಮ್ಮನ ಹತ್ರ ಫೋನ್ ಇಲ್ಲ. ಮಗು ಜಾತ್ರೆ ತಪ್ಪಿಸಿಕೊಂಡು ಓಡೋಡಿ ಎಲ್ಲೋ ಹೋಯ್ತು, ಮಗು ಕೈಗೆ ಸಿಗ್ತಾ ಇಲ್ಲ. ಎಲ್ಲೋ ಹೋಗಿ ದಾರಿ ತಪ್ಪಿ ಒಂದು ಕಡೆ ನಿಂತು ಜೋರು ಅಳ್ತಾ ಇದೆ ಮಗು. ಆಗ ಯಾರೋ ಬಂದವರು ಕೇಳಿದ್ರಂತೆ, ಮಗು ಯಾಕೆ ಅಳ್ತೀಯ? ನನಗೆ ಅಮ್ಮ ಬೇಕು ಅಂತ ಮಗು ಅಳುತ್ತಾ ಇದೆ.
ಅಮ್ಮನ ಎಲ್ಲಿ ಹುಡುಕ್ಬೇಕು ಜಾತ್ರೆಯಲ್ಲಿ? ಅವ್ರ ಮಗುವನ್ನ ಎತ್ಕೊಂಡು ಹೇಳಿದ್ರಂತೆ, ಮಗು ನಿನಗೆ ಬೆಲೂನ್ ತೆಗೆದುಕೊಡ್ತೇನೆ ಅಂತ. ಬೆಲೂನ್ ಬೇಡ ನನಗೆ, ನನಗೆ ಅಮ್ಮ ಬೇಕು ಅಂತ. ಆಮೇಲೆ ಇಲ್ಲ ಮಗು ಅಳಬೇಡ, ನೀನು ತಿಂಡಿ ತೆಗೆದು ಕೊಡ್ತೇನೆ. ನನಗೆ ತಿಂಡಿ ಬೇಡ, ನನಗೆ ಅಮ್ಮ ಬೇಕು ಅಂತ. ಆಚೆಯಿಂದ ಮಗು ಹುಡುಕಿಕೊಂಡು ಹೋದ ಬೆಲೂನ್ ಸಿಗಲಿಲ್ಲ, ಈಚೆಯಿಂದ ಅಮ್ ತಪ್ಪಿ ಹೋದ ಅಮ್ಮ ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ. ಮಧ್ಯದಲ್ಲಿ ಎತ್ತಿಕೊಂಡವನು ಶಾಶ್ವತವಾಗಿ ಜೊತೆಗಿರುವವನಲ್ಲ. ನಮ್ಮ ಬದುಕು ನಿಮ್ಗೆ ನೆನಪಿರಲಿ, ಹಿರಿಯರ ಮಾತುಗಳನ್ನು ಮೀರಿ ಅವರ ಅಭಿಪ್ರಾಯಗಳಿಗೆ ಬೆಲೆ ಕೊಡದೆ ನಾನು ಸಿಕ್ಕಾಬಟ್ಟೆ ಓದಿದ್ದೇನೆ, ನನಗೆಲ್ಲ ಗೊತ್ತಿದೆ ಅನ್ನುವ ಭ್ರಮೆಯಲ್ಲಿ ಈ ಜೀವನದ ಜಾತ್ರೆಯಲ್ಲಿ ಕೈ ತಪ್ಪಿಸಿಕೊಂಡು ಓಡಿ ಹೋದರೆ ಮಕ್ಕಳೇ, ನೀವು ಕಂಡ ಕನಸಿನ ಬೆಲೂನಿನ ರಾಶಿಯೂ ಸಿಗೋದಿಲ್ಲ, ತಪ್ಪಿ ಹೋದ ಅಮ್ಮನೂ ಅಪ್ಪನೂ ಸಿಗುವುದಿಲ್ಲ. ಮಧ್ಯದಲ್ಲಿ ನಾನಿದ್ದೇನೆ ಅಂತ ಹೇಳಿದ ಯಾವ ಅಯೋಗ್ಯ ವ್ಯಕ್ತಿಯು ನಿಮ್ಮನ್ನು ಬದುಕಿನ ಕಟ್ಟ ಕಡೆಯವರೆಗೆ ಕಾಪಿಡುವುದಿಲ್ಲ. ಆದ್ದರಿಂದ ಜೀವನದ ಜಾತ್ರೆಯಲ್ಲಿ ಮೋಸ ಹೋಗಬೇಡಿ, ಜೀವನದ ಜಾತ್ರೆಯಲ್ಲಿ ಮೋಸ ಹೋಗಬೇಡಿ. ಮತ್ತೆ ನಮಗೆ ಅರ್ಥ ಆಗುವುದು ಯಾವಾಗ ಅಂತಂದರೆ, ನಾವು ಆ ಜಾಗದಲ್ಲಿ ನಿಂತಾಗ, ನಾವು ಆ ಜಾಗದಲ್ಲಿ ನಿಂತಾಗ ನಮ್ಗೆ ಗೊತ್ತಿಲ್ಲ, ಕೈಕಾಲು ಗಟ್ಟಿ ಆದಾಗೆಲ್ಲ ನಾವು ಅಂದ್ಕೊಂಡು ಬಿಡ್ತೇವೆ, ಏ ನಾನು ಆರಾಮಿದ್ದೇನೆ, ಏನು ಚಿಂತಿಲ್ಲ ಅಂತ. ಆದರೆ ನಿಮ್ಮ ಕೈಕಾಲುಗಳನ್ನ ಗಟ್ಟಿ ಮಾಡುವುದಕ್ಕೆ ಆವತ್ತು ನಿಮ್ಮಮ್ಮ ಕಳೆದ ನಿದ್ರೆ ಇಲ್ಲದ ರಾತ್ರಿಗಳೆಷ್ಟು ಅಂತ ಮನೆಗೆ ಹೋಗಿ ಕೇಳಿ. ಒಂದು ಸಣ್ಣ ಜ್ವರ ಬಂದರೆ ಸಾಕು, ಡಾಕ್ಟ್ರಲ್ಲಿ ನಿಮ್ಮನ್ನು ಹಗಲು ರಾತ್ರಿ ಅಂತ ಗೊತ್ತಿಲ್ಲದೆ ಹೊತ್ಕೊಂಡು ಹೋದ ನಿಮ್ಮ ಅಪ್ಪ ಹೊರಗೆ ನಿಂತುಕೊಂಡು ನಿಮ್ಮ ಬಗ್ಗೆ ಇಟ್ಟುಕೊಂಡ ಆತಂಕ ಎಷ್ಟು ಅಂತ ಕೇಳಿ. ನೀವತ್ತು ಹಾಸ್ಟೆಲ್ ಇದ್ರೆ ಪ್ರಾಬ್ಲಮ್ ಇಲ್ಲ, ಎಲ್ಲೋ ಹೊರಗೆ ಹೋಗಿ ಬರ್ತೀರಿ ಅಂದರೆ ಮನೆಯಿಂದ ಹೊರಗೆ ಹೋದ ಮಗಳು ಮನೆಗೆ ಎಷ್ಟೊತ್ತಿಗೆ ಬರ್ತಾಳೇನೋ ಅಂತ ಎದೆ ಡವ ಡವಗುಡ್ತಾ ನಿಮ್ಮ ದಾರಿ ಕಾಯುವ ನಿಮ್ಮಮ್ಮ ನಿಮ್ಮ ಅಪ್ಪನ ಬಗ್ಗೆ ನಿಮಗೆ ಎಚ್ಚರ ಇರಲಿ. ಯಾಕೆ ಅಂದರೆ ನೀವು ನೆನಪಿಟ್ಟುಕೊಳ್ಳಿ, ಸಮಾಜದಲ್ಲಿ ಯಾವತ್ತಾದರೂ ನಮ್ಮನ್ನು ಇನ್ನೊಬ್ಬರು ಕೆಟ್ಟವರು ಕೆಟ್ಟವರು ಅಂತ ಬೈದು ತಿರಸ್ಕಾರ ಮಾಡಿದ್ರು ಕೂಡ ನನ್ನ ಮಗ ಅಂಥವನಲ್ಲ ಅಂತ ನೀವು ಬಂದಾಗ ನಿಮ್ಮನ್ನು ಅಪ್ಪಿ ಹಿಡ್ಕೊಂಡು ಕಣ್ಣೀರು ಸುರಿಸೋದು ನಿಮ್ಮ ಅಮ್ಮ ಮತ್ತು ನಿಮ್ಮ ಅಪ್ಪ ಮಾತ್ರ. ಆದ್ದರಿಂದ ಅವರ ಮನಸ್ಸಿಗೆ ನೋವಾಗುವಂತೆ ಬದುಕಿನ ಹೆಜ್ಜೆಗಳನ್ನು ಇಡಬೇಡಿ.